ಇಷ್ಟಾಗ್ತಾ ಇರುವಾಗ ಯಾ ಅಲ್ಲಿ ಯಾರಿಗೂ ಕಾಣಿಸ್ತಾ ಕಾಣಿಸ್ತಾ ಇರಲ್ವಲ್ಲ ದುರ್ಯೋಧನ, krishna ನಿಗೆ ಕಾಣಿಸ್ತಾನೆ ಬಹಳ ಹೊತ್ತಿನ ನಂತರ. ಅವನು ಕುದುರೆಗಳ ಸೈನ್ಯದ ನಡುವೆ ಇರ್ತಾನೆ ದುರ್ಯೋಧನ. ಸಾತ್ಯಕಿ ಸಂಜಯನನ್ನು ಸೆರೆ ಹಿಡಿದು ಬಿಡ್ತಾನೆ.
ಸಾತ್ಯಕಿ ಸಂಜಯನನ್ನ ಅಂದರೆ ಈ
ಸಂಜಯನನ್ನು ಸೆರೆ ಹಿಡಿತಾನೆ. ಈ ಸಂಜಯ ಕೂಡ ಯುದ್ಧ ಮಾಡ್ತಾ ಇರ್ತಾನೆ ಕೊನೆ ದಿನ. ದುರ್ಯೋಧನ ಸಹದೇವನ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ದುರ್ಯೋಧನ ಮತ್ತೆ ಬಂದು ಯುದ್ಧ ಆರಂಭ ಮಾಡ್ತಾನೆ. ಪ್ರಾಸದಿಂದ ಸಹದೇವನ ತಲೆಯ ಮೇಲೆ ಹೊಡಿತಾನೆ ದುರ್ಯೋಧನ. ಇಡೀ ಮೈ ರಕ್ತ ಸಿಕ್ತ ಆಗ್ಬಿಡುತ್ತೆ ಸಹ ಸಹದೇವನದ್ದು. ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ. ಗದೆಯನ್ನು ಎಸಿತಾನು ಅವನ ಮೇಲೆ, ಅದು ಹೋಗಿ ತಲುಪೋದೇ ಇಲ್ಲ, ನೆಲಕ್ಕೆ ಬೀಳುತ್ತೆ. ಅದಾದ ಮೇಲೆ ಶಕ್ತ್ಯಾಯುಧವನ್ನು ತಗೊಳ್ತಾನೆ ಶಕುನಿ, ಅದನ್ನು ಎಸಿತಾನೆ ಅವನ ಮೇಲೆ. ಅದನ್ನು ಮೂರಾಗಿ ಕತ್ತರಿಸ್ತಾನೆ ಬಾಣಗಳಿಂದ ಸಹದೇವ. ಅಷ್ಟಾಗ್ತಾ ಇದ್ದ ಹಾಗೆ ಆ ಶಕುನಿ ಭಯಗೊಂಡು ಬಿಡ್ತಾನೆ. ಶಕುನಿ ಭಯಗೊಂಡಿದ್ದು ನೋಡಿದ ಅವರ ಅವನ ಕಡೆಯವರು ಓಡೋದಕ್ಕೆ ಆರಂಭ ಮಾಡ್ತಾರೆ. ಶಕುನಿಯು ಹಿಂದಿರುಗಿ ಓಡ್ತಾನೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ mahabharata ರಹಸ್ಯಗಳು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. mahabharata ರಹಸ್ಯಗಳನ್ನ ಹೇಳೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಾರ್ಯಕ್ರಮ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಒಂದು ಮಾತು. ನಮ್ಮ ಡಿಜಿಟಲ್ ಮಾರ್ಕೆಟಿಂಗ್ ಏಜೆನ್ಸಿ ಕ್ಯೂ ಪ್ರಚಾರ ಸಶಕ್ತವಾಗಿ ನಡೀತಾ ಇದೆ. ಅದ್ರ ಜೊತೆಗೆ ಈಗ ಪಿ ಆರ್ ವಿಂಗ್ ಅಂದರೆ ಪಬ್ಲಿಕ್ ರಿಲೇಷನ್ಸ್ ಒಂದು ವಿಂಗನ್ನು ಕೂಡ ನಾವು ಅದಕ್ಕೆ ಜೋಡಿಸಿದ್ದೀವಿ. ನಿಮ್ಮ ಕಂಪನಿಯ ನಿಮ್ಮ ಬ್ರ್ಯಾಂಡ್ನ ಪ್ರಮೋಷನ್ ಬೇಕನ್ನೋರು ನಮ್ಮ ಟೀಮನ್ನು ನೀವು ಸಂಪರ್ಕಿಸ್ಬೋದು. ವಿನಾಯಕ್ ಸಾಲಿಮಠ್ ಅವರ ನಂಬರ್ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಆಸಕ್ತರು ಸಂಪರ್ಕಿಸಿ. ಸೊ ಅಷ್ಟು ಹೇಳ್ತಾ ಇವತ್ತಿನ mahabharata ಕ್ಕೆ ಬರೋದಾದರೆ, ಸೊ ನಾವು ದುರ್ಯೋಧನ ಕಾಣೆಯಾಗಿರೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ ಕಳೆದ ಸಂಚಿಕೆಯಲ್ಲಿ. ಅಂಥ ದೊಡ್ಡ ಡೆವಲಪ್ಮೆಂಟ್ಗಳು ನಡೀಲಿಲ್ಲ. ಆದರೆ bhima ಸಾಕಷ್ಟು ಜನ ಸಂಹರಿಸಿದ ದುರ್ಯೋಧನ ತಮ್ಮಂದಿರನ್ನು. ಈಗ ದುರ್ಯೋಧನ ಈ ಸಂಚಿಕೆಯಲ್ಲಿ ವಾಪಸ್ ಸಿಗ್ತಾನೆ ಅನ್ನೋದನ್ನು ಸರ್ ಹೇಳ್ತಾರೆ.
bhima ತನ್ನ ಸ ಕಣ್ಣೆದುರಿಗೆ ಸಹೋದರನ ಕೊಂದಿದ್ದು ಶ್ರುತರ್ವನಿಗೆ ಭಾಳ ಸಿಟ್ಟು ತರಿಸ್ತು. ಯಾಕೆಂದರೆ ಅವನು ಯುದ್ಧ ಮಾಡ್ತಲೇ ಇದ್ದ. bhima ಅವನನ್ನು ಹೆಚ್ಚು ಲಕ್ಷ್ಯಕ್ಕೆ ತಗೊಳ್ಳದೆ ಇವ್ರನ್ನೆಲ್ಲ ಕೊಲ್ತಾ ಬಂದ. ಆ ಕಾರಣ ಏನಂದರೆ ಶ್ರುತರ್ವ ಅಲ್ಲಿ ಇರೋರಲ್ಲಿ ಬಹಳ ವೀರ, ಅವರಲ್ಲಿ ಬಹಳ ಸಾಮರ್ಥ್ಯ ಇದ್ದವ, ಹೆಚ್ಚು ಕಾಣಿಸ್ಕೊಳ್ಳಿಲ್ಲ ಅವನು ಈ ಹಿಂದೆ. ಅದಕ್ಕೆ bhima ಏನಂದರೆ ಭಾಳ ಜಾಣತನದಿಂದ ಇವ್ರುಗಳನ್ನೆಲ್ಲ ಮುಗಿಸ್ಬಿಟ್ಟ ಮೊದಲು. ಅಂದರೆ ಸಂಖ್ಯಾದೃಷ್ಟಿಯಿಂದ ಒಂದಿಷ್ಟು ಜನ ಹೋಗ್ಬಿಟ್ರಲ್ಲ. ಈಗ ತನ್ನ ಕಣ್ಣೆದುರಿಗೆ ಅವ್ರು ಸತ್ತಾಗ ಶ್ರುತರ್ವ ಭಾಳ ಸಿಟ್ಟಾಗುತ್ತಾನೆ. ಅವನು ಭೀಮನ ಜೊತೆ ಯುದ್ಧ ಮಾಡ್ತಾ ಭೀಮನ ಬಿಲ್ಲನ್ನು ತುಂಡರಿಸ್ತಾನೆ. ಭೀಮನ ಬಿಲ್ಲನ್ನು ತುಂಡರಿಸಿ ಅವನು ಇನ್ನೊಂದು ಬಿಲ್ಲನ್ನು ಹಿಡಿಯೋದ್ರ ಒಳಗೆ ಮತ್ತೆ ಇಪ್ಪತ್ತು ಬಾಣಗಳಿಂದ ಅವನನ್ನು ಗಾಯಗೊಳಿಸ್ತಾನೆ. bhima ಇನ್ನೊಂದು ಬಿಲ್ಲನ್ನು ತಗೊಂಡು ಅವನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ. ಮಹದಾಸೀತ್ತಯೋರ್ಯುದ್ಧಂ ಚಿತ್ರರೂಪಂ ಭಯಾನಕಂ ಯಾದೃಶಂ ಸಮರೇ ಪೂರಂ ಜಂಭವಾಸವಯೋರಭೂತ್ ಅಂತ. ಅಂದರೆ ಈ ಹದಿನೆಂಟು ದಿನಗಳಲ್ಲಿ ನಮಗೆ ಹೆಸರೇ ಕೇಳದೇ ಇದ್ದವರು ಮಿಂಚೋದು ಅಂತ ಒಂದು ಕಾಣಿಸ್ ಕಾಣಿಸುತ್ತಲ್ಲ ಇಲ್ಲಿ, ಅದಿಲ್ಲಿ ಕಾಣಿಸುತ್ತೆ. ಶ್ರುತರ್ವನಿಗೆ ಭೀಮನಿಗೆ ಅದ್ಭುತವಾದ ಯುದ್ಧ ಆಯಿತು ಅಂತ ಸಂಜಯ ಹೇಳ್ತಾನೆ, ಮಹದಾಸೀತ್ತತೋ ತಯೋರ್ ಯುದ್ಧಂ ಅಂತ. ಅಂದರೆ ಚಿತ್ರರೂಪ ಅದ್ಭುತವಾದ ಯುದ್ಧ ನಡೀತು, ಭಯಾನಕವಾಗಿತ್ತು ಆ ಯುದ್ಧ ಅವರಿಬ್ಬರ ನಡುವೆದ್ದು. ಜಂಭಾರ್ ಸುರ ಮತ್ತು ಇಂದ್ರರಿಗೆ ಹಿಂದೆ ಯುದ್ಧ ನಡೆದಿತ್ತಲ್ಲ, ಅದನ್ನು ನೆನಪಿಸುವಂತೆ ಇತ್ತು ಅಂತ. ಅವರಿಬ್ಬರು ಬಿಟ್ಟ ಬಾಣಗಳಿಂದ ಆಕಾಶ ಭೂಮಿ ಎಲ್ಲ ತುಂಬಿ ಹೋಗುವಂತೆ ಆಯಿತು ಅಂತ. ಭೀಮನನ್ನು ಗಾಯಗೊಳಿಸ್ತಾನೆ ಶ್ರುತರ್ವ. ಅವನ ತೋಳು ಎದೆ ಎಲ್ಲ ಕಡೆಗೆ ಒಂದೇ ಸಲ ಬಾಣ ಬಿಟ್ಟು ಆ ಬಾಣಗಳು ಅವನಿಗೆ ಚುಚ್ಚಿ ನೋವು ಕೊಡತ್ತಲ್ಲ, ಮತ್ತಷ್ಟು ಸಿಟ್ಟು ಬರುತ್ತೆ ಭೀಮನಿಗೆ. ತಥೋ ಭೀಮೋ ರುಷಾವಿಷ್ಟ ಪುತ್ರಸ್ಯ ತವ ಮಾರಿಷ ಸಾರಥಿಂ ಚತುರಶ್ಚಾಶ್ವಾನ್ ಬಾಣೈರ್ನಿನ್ಯೇಯಮಕ್ಷ್ಯಂ. ಈ ಭೀಮನ ಈ ಸಿಟ್ಟಿದೆಯಲ್ಲ, ಗಾಯಗೊಂಡಾಗಿನ ಸಿಟ್ಟು, ಅದು ಕೆಲಸ ಮಾಡುತ್ತೆ. ಅವನು ಅವನ ಸಾರಥಿ ಮತ್ತು ಕುದುರೆಗಳನ್ನು ಕೊಲ್ತಾನೆ. ಆದರೆ ಸ ರಥ ಅನ್ನೋದೀಗ ಉಪಯೋಗಕ್ಕೆ ಬರದೇ ಇರೋ ಥರ ಆಯಿತು ಶ್ರುತರ್ವನಿಗೆ. ಅವನು ಎಷ್ಟು ವೇಗವಾಗಿ ಅಂತ ಅಂದರೆ ಕೈಯಲ್ಲಿ ಮರುಕ್ಷಣದಲ್ಲೇ ಕೈಯಲ್ಲಿ ಖಡ್ಗ ಮತ್ತು ಗುರಾಣಿಗಳನ್ನು ಹಿಡ್ಕೊಂಡು ನೆಲಕ್ಕೆ ಧುಮುಕ್ತಾನೆ. ಆದರೆ ಅವನು ಹಾಗೆ ಧುಮುಕ್ತಾ ಇರುವಾಗಲೇ ಕ್ಷುರಪ್ರಬಾಣದಿಂದ ಅವನ ತಲೆಯನ್ನು ಕತ್ತರಿಸಿ ಬಿಡ್ತಾನೆ ಭೀಮ. ಮತ್ತೊಮ್ಮೆ ದುರ್ಯೋಧನನ ಸೇನೆ, ಈ ಕಡೆ ಇದ್ದದ ಸೇನೆ ಓಡತ್ತೆ. ಯುದ್ಧ ಮುಂದುವರಿತಾ ಮುಂದುವರಿತಾ ಏನಾಯಿತು ಅಂತ ಸಂಜಯ ಹೇಳ್ತಾನೆ ಧೃತರಾಷ್ಟ್ರನಿಗೆ, ಹತಭೂಯಿಷ್ಠ ಯೋಧಾತು ತವ ಸೇನಾ ವಿಷಾಂಪತೆ ಕಿಂಚಿಚ್ಛೇಷ ಮಹಾರಾಜ ಕೃಪಣಾ ಸಮಪದ್ಯತ. ಹೆಚ್ಚು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಸತ್ತಿದ್ರು, ಕಿಂಚಿಚ್ಛೇಷ ಅಂತ ಒಂದು ಸ್ವಲ್ಪ ಜನ ಮಾತ್ರ ಉಳ್ಕೊಂಡಿದ್ರು. ಹಾಗಾಗಿ ಬಹಳ ದೈನ್ಯ ಆವರಿಸಿತ್ತು ನಿನ್ನ ಸೈನಿಕರಲ್ಲಿ ಅಂತ ಸಂಜಯ ಹೇಳ್ತಾನೆ. ಅಂದರೆ ಈ ಒಂದೊಂದು ನಿಮಿಷ ಕಳೆದಂತೆಯೋ ಆ ಸೇನೆಯ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಉಳಿದವರು ಹತಾಶರಾಗಿದ್ದಾರೆ, ಆದರೆ ಯುದ್ಧ ಮಾಡ ಮುಂದುವರಿಸ್ತಾ ಇದ್ದಾರೆ.
ಆ್ಯಕ್ಚುಲಿ ಈಗ ಅಂದರೆ ಯುದ್ಧ ವಿರಾಮ ಘೋಷಿಸೋಕ್ಕೆ, ಸೋಲಪ್ಕೊಳ್ಳೋಕ್ಕೆ ಸರಿಯಾದ ಸಮಯ ಅಲ್ವಾ?
ಹಾಂ, ಹೌದೌದು,
ಸರಿಯಾದ ಸಮಯ ಅಂದರೆ ಕೊನೆಯ ಸರಿಯಾದ ಸಮಯ.
ಕೊನೆಯ ಸರಿ ಅದಕ್ಕೆ ಅಂದರೆ ಕೊಟ್ಟ ಕೊನೆಯಲ್ಲಾದರೂ ಒಂದು ಸಲ ಮಾಡ್ಕೋಬೋದಲ್ಲ ಆ ಸಮಯ. ಇಷ್ಟಾಗ್ತಾ ಇರುವಾಗ ಯಾ ಅಲ್ಲಿ ಯಾರಿಗೂ ಕಾಣಿಸ್ತಾ ಕಾಣಿಸ್ತಾ ಇರಲ್ವಲ್ಲ ದುರ್ಯೋಧನ, ಕೃಷ್ಣನಿಗೆ ಕಾಣಿಸ್ತಾನೆ ಬಹಳ ಹೊತ್ತಿನ ನಂತರ. ಅವನು ಕುದುರೆಗಳ ಸೈನ್ಯದ ನಡುವೆ ಇರ್ತಾನೆ ದುರ್ಯೋಧನ. ಅಂದರೆ ಅವನೊಂದು ಕುದುರೆ ಏರ್ಕೊಂಡು ಹೋಗಿರ್ತಾನಲ್ಲ, ಈ ಕುದುರೆ ಸೈನ್ಯ ಅಂದರೆ ಅಶ್ವಸೇನೆ ಅಂದರೆ ಅದು ಕುದುರೆ ಸವಾರರ ಸೇನೆ. ಆ ಸವಾರರ ಸೇನೆಯ ನಡುವೆ ಅವನು ದುರ್ಯೋಧನ ಇರ್ತಾನೆ ಅವನು.
ಓಕೆ ಓಕೆ ಹ್ಞೂ
ಅಂದರೆ ಸಾಧಾರಣವಾಗಿ ರಥದ ಮೇಲೆ ಇರ್ತಾರೆ, ಒಂದು ಸಲ ಎಲ್ಲೋ ಕುದುರೆ ಏರ್ಕೊಂಡು ಆ ಕಡೆ ಈ ಕಡೆ ಹೋಗ್ಬೋದು, ಅದು ಕಡಿಮೆ ಈ ಮಹಾವೀರರು. ಅವನೇನಂದರೆ ಅಲ್ಲೆಲ್ಲೂ ಇಲ್ಲದೇನೆ ಕುದುರೆ ಸವಾರರ ಜೊತೆಗೆ ಒಂದು ಕುದುರೆ ಹತ್ಕೊಂಡು ದುರ್ಯೋಧನ ಕಾಣಿಸ್ಕೊಳ್ತಾನೆ. ಮುಂದೇನು ಮಾಡ್ತಾನೋ ಅದರ ಒಂದು ಅಂಶ ಇಲ್ಲಿ ಕಾಣಿಸ್ಕೊಳ್ಳುತ್ತೆ ಅವನದ್ರಲ್ಲಿ. ಇದು ಕೃಷ್ಣನಿಗೆ ಕಾಣಿಸುತ್ತೆ. ಕೃಷ್ಣ ಏನೇನಾಗ್ತಾ ಇದೆ ಅಂತ ಹೇಳ್ತಾನೆ. ಶತ್ರುಗಳೆಲ್ಲ ವಧೆ ಆಯಿತು ಆಲ್ಮೋ, ಅಂದರೆ ಹೆಚ್ಚಿನದಾಗಿ. ನಿನ್ನ ನಮ್ಮ ಕಡೆಯವರೆಲ್ಲ ಉಳಿದುಕೊಂಡ್ರು, ಜ್ಞಾತಯ ಪರಿಪಾಲಿತಾಹ ಅಂತ. ಇದರ ನಡುವೆ ಈ ಇವನೇನು ಮಾ ಇವನೇನು ಮಾಡಿರ್ತಾನೆ, ಸಾತ್ಯಕಿ ಸಂಜಯನನ್ನು ಸೆರೆ ಹಿಡಿದು ಬಿಡ್ತಾನೆ.
ಸಾತ್ವಿಕ ಸಂಜಯನನ್ನ ಅಂದರೆ ಈ
ಸಂಜಯನನ್ನು ಸೆರೆ ಹಿಡಿತಾನೆ. ಈ ಸಂಜಯ ಕೂಡ ಯುದ್ಧ ಮಾಡ್ತಾ ಇರ್ತಾನೆ ಕೊನೆ ದಿನ. ಇವನು ಯುದ್ಧ ಮಾಡುವಾಗ ಸಾತ್ಯಕಿ ಸಿಕ್ಕಾಕೊಳ್ತಾನೆ, ಅವನು ಅವನನ್ನು ಸೆರೆ ಹಿಡಿದು ಆಮೇಲೆ ಅವನನ್ನು ಬಿಡ್ತಾನೆ.
ಅಂಪೈರ್ನೇ ಔಟ್ ಮಾಡ್ದಂಗೆ ಆಯ್ತು ಸರ್,
ಅಲ್ಲ, ಇವನೇನಾಗುತ್ತಾನೆ ಅಂದರೆ ಸಂಜ ಕಾಮೆಂಟೇಟರ್ನ ಕರೆಕ್ಟು, ಕಾಮೆಂಟೇಟರ್ನ ಔಟ್ ಮಾಡೋದು.
ಕಮೆಂಟೇಟರ್ನ ಔಟ್ ಮಾಡ್ರೆ.
ಬಟ್ ಇವನು ಕಾಮೆಂಟೇಟ್ರು ಎಲ್ಲ ಬ್ಯಾಟ್ಸ್ಮನ್ ಔಟ್ ಆಗಿದ್ದಾರೆ ಅಂತ ಬ್ಯಾಟ್ ಇಟ್ಕೊಂಡಿರ್ತಾನೆ, ಇವನು ಯುದ್ಧಕ್ಕೆ ನಿಂತಿರ್ತಾನೆ ಸಂಜಯ, ಅವನನ್ನು ಹಿಡಿತಾನೆ, ಕೊಲ್ಲಲ್ಲ, ಆಮೇಲೆ ಹಂಗೆ ಬಿಡುಗಡೆ ಮಾಡ್ತಾನೆ.
ಅವನು ಹೋಗ್ಬಿಟ್ಟಿದ್ದಾನೆ.
ಅದನ್ನು ಹೇಳ್ತಾನೆ krishna ಏನೇನಾಯಿತು ಅಂತ. ಈ arjuna ನಿಗೆ ಆಗಾಗ ಈ krishna ಈ ಕಾಮೆಂಟ್ರಿ ಕೊಡ್ತಾನೆ, ಎಲ್ಲೆಲ್ಲಿ ಏನೇನಾಗಿದೆ ಅಂತ.
ಓಕೆ. ಹ್ಞೂ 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 ಹ್ಞೂ
ನಾವು ತುಂಬ ಸಲ ನೋಡಿದ್ವಿ ಅದನ್ನ. ಅಂದರೆ arjuna ಅವನ ಯುದ್ಧನೇ ಗಮನಿಸ್ತಾ ಇರ್ತಾನೆ, ಅಲ್ಲೇನಾಯಿತು ಇಲ್ಲೇನಾಯಿತು ಅಂತ ಮಾಡೋಕ್ಕಾಗಲ್ವಲ್ಲ. ಇವನು ಬರೀ ರಥ ಓಡಿಸ್ತಾ ಇರೋಲ್ಲ krishna, ಅವನ ಕಣ್ಣು ಕಿವಿ ಎಲ್ಲ ಬಹಳ ಸೂಕ್ಷ್ಮವಾಗಿ ಎಲ್ಲೇನು ನಡೀತಿದೆ ಅನ್ನೋದನ್ನು ಗಮನಿಸ್ತಾ ಇರ್ತಾನೆ. ಆಮೇಲೆ ಅವನ ಗೂಢಚರರಲ್ಲೇ ಓಡಾಡಿ ಅವನಿಗೆ ಒಂದೊಂದು ಮಾಹಿತಿ ಕೊಡೋ ಥರನೂ ವ್ಯವಸ್ಥೆ ಇರುತ್ತೆ krishna ನದ್ದು.
ಹ್ಞೂ ಹ್ಞೂ
ಹಾಗಾದ್ರೆ ಹೇಳ್ತಾನೆ, ಪರಿಶ್ರಾಂತಶ್ಚ ನಕುಲಃ ಸಹದೇವಶ್ಚ ಭಾರತ ಯೋಧಯಿತ್ವ ರಣೇ ಪಾಪಾನ್ ಧಾರ್ತರಾಷ್ಟ್ರ ಪದಾನುಗಾನ್. ನಕುಲ ಸಹದೇವ ಇಬ್ಬರು ಆಯಾಸಗೊಂಡು ಬಿಟ್ಟಿದ್ದಾರೆ ಅಂತ, ಅಷ್ಟು ಜೋರಾಗಿ ಯುದ್ಧ ಮಾಡಿದ್ದಾರೆ, ಹಾಗಾಗಿ ಆಯಾಸಗೊಂಡಿದ್ದಾರೆ. ಇನ್ನು ಕೃಪಾ, ಕೃತವರ್ಮ, ಅಶ್ವತ್ಥಾಮ ಮೂರು ಜನ ದುರ್ಯೋಧನನ ಹುಡ್ಕೊಂಡು ಓಡಾಡ್ತಾ ಇದ್ದಾರೆ, ಅವನು ಸಿಗ್ತಾ ಇಲ್ಲ ಅವರಿಗೆ ಅಂತ. ಇನ್ನೊಂದು ಕಡೆಯಲ್ಲಿ ದೃಷ್ಟದ್ಯುಮ್ನ ಪ್ರಭದ್ರಕ ಸೇನೆಯ ಜೊತೆಗೆ ಸೇರಿ ದುರ್ಯೋಧನನ ದೊಡ್ಡ ಸೇನೆಯನ್ನು ನಾಶ ಮಾಡುತ್ತಾ ಅವನಲ್ಲಿ ಅಂದರೆ ಬಹಳ ಕಂಗೊಳಿಸ್ತಾ ಇದ್ದಾನೆ, ವಿಜೃಂಭಿಸ್ತಾ ಇದ್ದಾನೆ ಅಂತ. ದುರ್ಯೋಧನ ಕ ಕುದುರೆಯ ಇದರಲ್ಲಿ ನಿಂತ್ಕೊಂಡಿದ್ದಾನೆ, ತಲೆ ಮೇಲೆ ಛತ್ರ ಇದೆ ಅವನಿಗೆ, ಪ್ರೇಕ್ಷಮಾಣೋ ಮುಹುರ್ಮುಹುಹು ಅಂತ ಅತ್ತ ಇತ್ತ ನೋಡ್ತಾ ಇದ್ದಾನೆ ಅಂತ. ಆದರೆ ಅಲ್ಲಿ ಸುಮ್ಮನೆ ನಿಂತ್ಕೊಂಡಿಲ್ಲ ಅವನು, ಈಗ ಪ್ರತಿವ್ಯೂಹವನ್ನು ಹೆಣಿತಾ ಇದ್ದಾನೆ ಅಂತ ಅಲ್ಲಿ ನಿಂತು ಅಂತ. ಅಂದರೆ ದುರ್ಯೋಧನ ಅಡಗಿಕೊಂಡಿಲ್ಲ, ಒಂದು ಸಮಯ ತಗೊಂಡಿದ್ದಾನೆ ಅವನು, ಯೋಚನೆ ಮಾಡಿ ಈಗ ಇರೋ ಸೈನ್ಯವನ್ನೇ ಏನು ಮಾಡಿಕೊಂಡು ಗೆಲುವಿನ ಕಡೆ ಹೋಗ್ಬೋದು ಅಂತ. ಹಾಗಾಗಿ ನೀನೀಗ ದುರ್ಯೋಧನನನ್ನು ಗುರಿ ಇಟ್ಕೊಂಡು ಯುದ್ಧ ಮಾಡೋದು ಒಳ್ಳೆಯದು ಅಂತ ಹೇಳ್ತಾನೆ. ಅದಕ್ಕೆ arjuna ಉತ್ತರ ಹೇಳ್ತಾನೆ, bhima ಇಬ್ಬರನ್ನು ಹೊರತುಪಡಿಸಿ ಧೃತರಾಷ್ಟ್ರನ ಮಕ್ಕಳೆಲ್ಲರನ್ನೂ ಕೊಂದಾಯಿತು. ಯಾವೇತಾ ವಾಸ್ಥಿತವು krishna ತಾವದ್ಯನ ಭವಿಷ್ಯತಃ. ಈಗ ಉಳಿದವರು ಇವರಿಬ್ಬರೇ, ಇವರು ಉಳ್ಕೊಳ್ಳಲ್ಲ ಅಂತ ಹೇಳ್ತಾನೆ. ಅಂದರೆ ದುರ್ಯೋಧನ ಜೊತೆ ನಾನು ಯುದ್ಧ ಮಾಡಲ್ಲ ಅನ್ನೋ ಅಭಿಪ್ರಾಯ ಇದೆ. bhima ಮುಗಿಸ್ತಾನೆ ಇವರನ್ನ ಅಂತ. ದುರ್ಯೋಧನ ಮತ್ತು ಸುದರ್ಶನ ಅವರಿಬ್ಬರು ಉಳ್ಕೊಂಡಿರ್ತಾರೆ, ಒಬ್ಬ ಅವನು ಉಳ್ಕೊಂಡಿರ್ತಾನೆ.
ಸುದರ್ಶನ ಅಂತ ಒಬ್ಬ ಉಳ್ಕೊಂಡಿದ್ದಾನೆ.
ಇದನ್ನು ಹೇಳ್ತಾ ಈ arjuna ಒಂದು ಲೆಕ್ಕ ಕೊಡ್ತಾನೆ, ಅಲ್ಲಿ ಎಷ್ಟು ಜನ ಉಳಿದಿದ್ದಾರೆ ಅಂತ. ಈಗ ಭೀಷ್ಮ ಇಲ್ಲ, ದ್ರೋಣ ಇಲ್ಲ, ಕರ್ಣ ಇಲ್ಲ, shalya ಇಲ್ಲ, ಜಯದ್ರಥ ಇಲ್ಲ. ಇನ್ನು ಉಳಿದಿರೋದು ಶಕುನಿಯ ಐನೂರು ಕುದುರೆ ಸವಾರರು ಉಳ್ಕೊಂಡಿದ್ದಾರೆ. ಶಕುನಿ ಉಳ್ಕೊಂಡಿದ್ದಾನೆ, ಅವನ ಐನೂರು ಕುದುರೆ ಸವಾರ ಉಳ್ಕೊಂಡಿದ್ದಾರೆ. ರಥಾನಾಂತು ಶತೆ ಶಿಷ್ಟೇ ದ್ವೇ ಏವತು ಜನಾರ್ದನ ಅಂತ ಈ ಇನ್ನೂರು ರಥ ಸ ರಥಗಳು ಮಾತ್ರ ಉಳ್ಕೊಂಡಿವೆ. ಮೂ ಮೂರು ಸಾವಿರ ಪದಾತಿಗಳು ಉಳ್ಕೊಂಡಿದ್ದಾರೆ, ನೂರು ಆನೆಗಳು ಉಳ್ಕೊಂಡಿವೆ ಆ ಪಕ್ಷದಲ್ಲಿ. ಅಶ್ವತ್ಥಾಮ, ಕೃಪಾ ಇನ್ನೂ ಇದ್ದಾರೆ. ತ್ರಿಗರ್ತದ ಅಧಿಪತಿ ಸುದರ್ಶನ ಇವನು ಇನ್ನೂ ಇದ್ದಾನೆ, ಸುಶರ್ಮ ಇನ್ನೂ ಇದ್ದಾನೆ, ಉಲೂಕ ಇದ್ದಾನೆ, ಶಕುನಿ ಇದ್ದಾನೆ, ಕೃತವರ್ಮ ಇದ್ದಾನೆ.
ಹ್ಞೂ ಸುಶರ್ಮ.
ಇಷ್ಟು ಬಿಟ್ಟು ಅವ್ರ ಸೈನ್ಯದಲ್ಲಿ ಇನ್ಯಾರೂ ಇಲ್ಲ ಅಂತ. ಈ ಇಷ್ಟು ಜನ ಅಂತ arjuna ಹೇಳಿದ್ದು ಒಂದು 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 ಅಂದಾಜಿನ ಲೆಕ್ಕ ಅಷ್ಟೇ. ಇದು ತುಂಬ ಪಕ್ಕಾ ಎಲ್ಲರ ಹೆಸರನ್ನು ಹೇಳಿದಾನೆ ಅಂತಲ್ಲ, ಇಷ್ಟಿಷ್ಟು ಕಾಣಿಸ್ತಾ ಇದೆ ಅಂತ.
ಇವ್ರುಗಳ ಸಂಖ್ಯೆ ಏನು ಕೊಡ್ತಾನೆ ಪದಾತಿಗಳು ಎಲ್ಲ, ಅದು ಅಲ್ಲಿ ಕಾಣ್ತಾ ಇರುವ ಶಕುನಿಯ ಸೈನ್ಯದ್ದು ಅವನು ಕೊಡ್ತಾ ಇರೋ ಲೆಕ್ಕ. ಇದಲ್ಲದೆ ಇನ್ನಷ್ಟು ಜನ ಬೇರೆ ಬೇರೆ ಕಡೆ ಉಳಿದಿರ್ತಾರೆ. ಏನಾಗಿರುತ್ತೆ ಅಂದರೆ ತುಂಬ ದೊಡ್ಡ ಜಾಗದಲ್ಲಿ ಯುದ್ಧ ನಡೆದಿದ್ದಲ್ವ, ಈಗ ಇನ್ನೊಂದು ಕಡೆಗೆ ಯಾರಿದ್ದಾರೆ ಏನು ನಡೀತಾ ಇದೆ ಅಂತ ಗೊತ್ತಾಗದೆ ಎಷ್ಟು ದೂರ ಇರುತ್ತೆ. ದುರ್ಯೋಧನ ಇವ್ರಿಗೆ ಕಾಣಿಸ್ತಾ ಇದ್ದಿದ್ದ ಹಾಗೆ. ಮೊದಲಾಗಿದ್ದರೆ ಒಂದು ಅಲ್ಲಲ್ಲಲ್ಲೇ ಇರ್ತಾ ಇದ್ರು, ಅಂದರೆ ಅಲ್ಲಲ್ಲೇ ಅಂದರೆ ಗೊತ್ತಾಗ್ತಾ ಇತ್ತು ಎಲ್ಲೇನು ನಡೀತಿದೆ ಅಂತ. ಈಗ ನಡುವೆ ಏನೂ ಇರಲ್ಲ, ಒಂದು ಗ್ಯಾಪ್ ಇರುತ್ತೆ, ಆ ಥರ ಆಗ್ಬಿಟ್ಟಿದೆ ಖಾಲಿಯಾಗಿ.
ದುರ್ಯೋಧನ ಯಾಕೆ ಪದ ಅಶ್ವಸೇನೆ ಜೊತೆ ಸೇರ್ಕೋತಾನೆ ಅನ್ನೋದ್ರ ಬಗ್ಗೆ ಏನಾದ್ರು ಬರ್ತಾ? ಅದು
ಅಲ್ಲಿ ಬರಲ್ಲ. ಅವನ ಅವನ ಈಗ krishna ಹೇಳ್ತಾ ಇರುವಾಗ ಅವನು ಪ್ರತಿವ್ಯೂಹಕ್ಕೆ ಸಿದ್ಧತೆ ನಡೆಸಿದಾನೆ ಅಂತ ಹೇಳೋದನ್ನು ನೋಡಿದ್ರೆ ದುರ್ಯೋಧನ ಒಂದು ಸ್ವಲ್ಪ ಸಮಯ ತಗೊಂಡು ಯೋಚನೆ ಮಾಡ್ತಾ ಇದ್ದಾನೆ ಅನ್ನೋದು ಗೊತ್ತಾಗುತ್ತೆ.
ಓಕೆ,
ಇಷ್ಟಾಗ್ತಾ ಇರುವಾಗ ಅವನು ಸುದರ್ಶನ ಭೀಮನ ಎದುರಿಗೆ ಹೋಗ್ತಾನೆ. ಸುಶರ್ಮ ಮತ್ತು ಶಕುನಿ arjuna ನ ಜೊತೆಗೆ ಯುದ್ಧ ಆರಂಭ ಮಾಡ್ತಾರೆ. ದುರ್ಯೋಧನ ಸಹದೇವನ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ದುರ್ಯೋಧನ ಮತ್ತೆ ಬಂದು ಯುದ್ಧ ಆರಂಭ ಮಾಡ್ತಾನೆ. ಪ್ರಾಸದಿಂದ ಸಹದೇವನ ತಲೆಯ ಮೇಲೆ ಹೊಡಿತಾನೆ ದುರ್ಯೋಧನ, ಪ್ರಾಸಾಯುಧದಿಂದ ಪ್ರಾಸಾಯುಧದಿಂದ ಇಡೀ ಮೈ ರಕ್ತ ಸಿಕ್ತ ಆಗ್ಬಿಡತ್ತೆ ಸಹ ಸಹದೇವನದ್ದು. ರಥದಲ್ಲಿ ಕುಸಿದು ಕುಳಿತುಕೊಳ್ತಾನೆ. ಅವನಿಗೆ ಸ್ವಲ್ಪ ಹೊತ್ತು ಎಚ್ಚರ ತಪ್ಪತ್ತೆ. ಮತ್ತೆ ಎಚ್ಚರಾಗಿ ದುರ್ಯೋಧನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ. ಇನ್ನೊಂದು ಕಡೆ ತ್ರಿಗರ್ತರು arjuna ನ ಮೇಲೆ ಆಕ್ರಮಣ ಮಾಡ್ತಾರೆ. ಮೊದಲಿಂದ arjuna ನ ಎಂಗೇಜ್ ಮಾಡೋಕ್ಕೆ ಅಂತಲೇ ಇದ್ದವರು ಅವರು. ಅವ್ರ ಜೊತೆಗೆ arjuna ನ ಇನ್ನೊಂದು ಯುದ್ಧ ನಡೀತಾ ಹೋಗುತ್ತೆ. ಅವರು ಬೇರೆ ಸಂಶಪ್ತಕರಲ್ವ ಅವರು. ಅಲ್ಲಿ ಅವನ ತಮ್ಮಂದಿರು, ಅಸಂಖ್ಯ ತಮ್ಮಂದಿರು, ಸುಶರ್ಮರಿಗೆ ಎಷ್ಟೋ ಜನ ಕೊಂದಿದ್ದಾನೆ. ಈಗ ಸತ್ಯಕರ್ಮ ಅಂತ ಒಬ್ಬ ಅವನ ತಮ್ಮ ಇರ್ತಾನೆ, ಅವನನ್ನು ಕ್ಷುರಪ್ರಸಿಂದ ಕ್ಷುರಪ್ರ ಬಾಣದಿಂದ arjuna ಕೊಲ್ತಾನೆ. ಅದಾಗ್ತಾ ಇದ್ದ ಹಾಗೆ ಸತ್ಯೇಶುವನ್ನು ಕೊಲ್ತಾನೆ ಇನ್ನೊಬ್ಬ ತಮ್ಮನನ್ನು. ಈಗ ಸುಶರ್ಮ ಉಳಿದವರ ತನ್ನ ತನ್ನ ಸೇನೆಯಲ್ಲಿ ಉಳಿದವರನ್ನ ಇಟ್ಕೊಂಡು arjuna ನ ಮೇಲೆ ಭಯಂಕರವಾಗಿ ಯುದ್ಧ ಆರಂಭ ಮಾಡ್ತಾನೆ. ಆದರೆ ಸುಶರ್ಮನ ಅಧ್ಯಾಯವು ಮುಗಿಯತ್ತೆ.
ಅವನು ಸಾಯ್ತಾನೆ.
ಹಾ, arjuna ನ ಒಂದು ಚೂಪಾದ ಶರ ಹೋಗಿ ಅವನ ಎದೆಯನ್ನು ಸೀಳತ್ತೆ. ಅಲ್ಲಿಗೆ ಹತ್ತನೆಯ ಹನ್ನೊಂದನೆಯ ದಿನದಿಂದ arjuna ನನ್ನು ಕಾಡ್ತಾ ಇದ್ದ ಒಬ್ಬ ಮಹಾನ್ ವೀರ ಸತ್ತಂತಾಗತ್ತೆ ಇಲ್ಲಿಯವರೆಗೆ.
ಸಂಶಪ್ತಕರ
ಸಂಶಪ್ತಕರ ಮಹಾನ್ ನಾಯಕ ಅವನು.
ಎಸ್ ಎಸ್
ಎಲ್ಲ ಸೈನ್ಯದವರಲ್ಲೂ ಸಂಶಪ್ತಕರು ಇರ್ತಾ ಇದ್ದಾರೆ, ಆದರೆ ಸುಶರ್ಮ ನಾಯಕ ಆಗಿದ್ದ.
ಹ್ಞೂ ಹ್ಞೂ
ಆ ಕಡೆ bhima ಮತ್ತು ಸುದರ್ಶನರ ಯುದ್ಧ ಏನು ನಡೀತಾ ಇರುತ್ತೆ. ಸ್ವಲ್ಪ ಹೊತ್ತಿಗೆ bhima ಸುದರ್ಶನನನ್ನು ಕೊಲ್ತಾನೆ ಕ್ಷುರ ಪ್ರಮಾಣದಿಂದ.
ಸೊ ಅಲ್ಲಿಗೆ ದುರ್ ದುರ್ಯೋಧನ ಹೊರತುಪಡಿಸಿ ಎಲ್ಲ ಕೌರವರು ಹೋದಂತಾಯಿತು.
ಎಲ್ಲರೂ ಹೋದಂತೆ ಆಯಿತು. ಒಂಥರ ಹದಿನೆಂಟನೇ ದಿನ ನೀವು ಹೇಳಿದಾಗೆ ಇದನ್ನೆಲ್ಲ ಖಾಲಿ ಮಾಡೋ ಥರ ಓಡ್ತಾ ಇದೆ ಅದು. ಇನ್ನೊಂದು ಕಡೆ ಶಕುನಿ ಸಹದೇವನ ಮೇಲೆ ಯುದ್ಧಕ್ಕೆ ಹೋಗ್ತಾನೆ. ಉಲೂಕ ಭೀಮನ ಜೊತೆಗೆ ಯುದ್ಧ ಮಾಡ್ತಾನೆ. ಅಂದರೆ ಅಪ್ಪ ಮಗ ಇಬ್ಬರು ಇವರು ಇವ್ರುಗಳ ಜೊತೆಗೆ ಜೋರಾಗಿ ಯುದ್ಧ ಆರಂಭ ಮಾಡ್ತಾರೆ. ಶಕುನಿ ಪ್ರಾಸದಿಂದ ದುರ್ಯೋಧನ ಹಿಂದೇನು ಮಾಡಿದ್ನ ಒಂದು ಮತ್ತೊಮ್ಮೆ ಈಗ ಮಾಡ್ತಾನೆ. ಪ್ರಾಸದಿಂದ ಸಹದೇವನ ತಲೆಗೆ ಮತ್ತೊಮ್ಮೆ ಹೊಡಿತಾನೆ ಪ್ರಾಸಾಯುಧದಿಂದ. ಮತ್ತೆ ಅವನು ಎಚ್ಚರ ತಪ್ಪಿ ಸಹದೇವ ಕುಸಿದು ಕುಳಿತುಕೊಳ್ಳೋ ಅಂದಾಗ ಆಗತ್ತೆ. bhima ಆಗ ಮುನ್ನುಗ್ಗಿ ಶಕುನಿಯ ಸೈನ್ಯ ಸೈನ್ಯದ ಮೇಲೆ ಭಯಂಕರ ದಾಳಿ ಮಾಡ್ತಾನೆ. ಅವರು ಪಲಾಯನ ಮಾಡಿಬಿಡ್ತಾರೆ ಶಕುನಿಯ ಹಿಂಬಾಲಕರು. ಅವರು ಓಡ್ತಾ ಇರೋದನ್ನು ನೋಡಿ ಮತ್ತೆ ಹೇಳ್ತಾನೆ ದುರ್ಯೋಧನ, ಯಾಕೆ ಓಡ್ತಾ ಇದ್ದೀರಿ? ಧರ್ಮ ಗೊತ್ತಿಲ್ವಾ ನಿಮಗೆ? ಕ್ಷಾತ್ರ ಧರ್ಮ ಗೊತ್ತಿಲ್ವಾ? ಯುದ್ಧ ಮಾಡಿ ಎಲ್ಲಿಗೆ ಓಡ್ತೀರಿ ನೀವು? ಇಹ ಕೀರ್ತಿಂ ಸಮಾಧಾಯ ಪ್ರೇತ್ಯಲೋಕಾನ್ ಸಮಶ್ನುತೆ. ಇಲ್ಲಿ ಯುದ್ಧ ಮಾಡಿದರೆ ಕೊನೆ ಕ್ಷಣದವರೆಗೆ ಯುದ್ಧ ಮಾಡಿದ್ರೆ ಅನ್ನೋ ಕೀರ್ತಿ ಸಿಗತ್ತೆ, ಸತ್ತ ಮೇಲೆ ವೀರ ಸ್ವರ್ಗ ಸಿಗತ್ತೆ. ಹಾಗಾಗಿ ಯುದ್ಧಕ್ಕೆ ಬೆನ್ನು ಹಾಕಿ ಓಡಬೇಡಿ ಅಂತ ಹೇಳಿ ಮತ್ತೆ ಹಿಂದಿರುಗಿಸ್ತಾನೆ. ಅಂದರೆ ನಾವು ದುರ್ಯೋಧನನ ಮಾತು ಬದಲಾಗಿದ್ದನ್ನು ಗಮನಿಸ್ತಾ ಇದ್ದೀವಿ. ಅವನು ಗೆಲ್ತೀವಿ ಯುದ್ಧ ಮಾಡೋಣ ಅನ್ನೋ ಮಾತಾಡ್ತಾನೇ ಇಲ್ಲ. ಅವನೆಲ್ಲರಿಗೂ ಏನು ಹೇಳ್ತಾ ಇದ್ದಾನೆ ಅಂದರೆ, ಹಿಂದೂ ಒಂದು ಸಲ ಹೇಳಿದ್ನಲ್ಲ ಅವನು, ನೀವೆಲ್ಲೋದ್ರೂ ಅವ್ರು ಬಿಡಲ್ಲ ನಿಮ್ಮನ್ನು, ಎಲ್ಲೋಗಿ ಅಡಗಿದ್ರು ಬಂದು ಹೊಡಿತಾರೆ, ಯುದ್ಧ ಮಾಡಿ, ಅದು ಯಾಕೆ ಸುಮ್ಮನೆ ಕ್ಷತ್ರಧರ್ಮ ಬಿಡ್ತೀರಿ ಅಂತ. ಹಾಗಾಗಿ ಈಗ ಅವನು ಹುರಿದುಂಬಿಸ್ತಾ ಇರೋದು ಅಷ್ಟಕ್ಕೇನೆ. ಪಲಾಯನ ಮಾಡಿದರು ಅಂತ ಹೆಸರು ಕೆಡಿಸ್ಕೋಬೇಡಿ, ಕೊನೆ ಕ್ಷಣದವರಿಗೆ ಯುದ್ಧ ಮಾಡಿದರು ಅಂತ ಒಂದು ಕೀರ್ತಿ ಬರುತ್ತೆ, ವೀರ ಸ್ವರ್ಗ ಅಂತೂ ಹೆಂಗೂ ಇದೆ ಈ ವೀರಮರಣಕ್ಕೆ ಅಂತಲೇ ಹೇಳ್ತಾ ಹೋಗ್ತಾನೆ. ಅವನ ಮಾತು ಕೇಳಿ ಅವರು ಮೃತ್ಯುಂಕೃತ್ವ ನಿವರ್ತನಂ, ಸಾವಿಗೆ ಬೆನ್ನು ಹಾಕಿ ಹಿಂದಿರುಗಿ ಬಂದರು ಅಂತ. ಈಗ ಮತ್ತೊಮ್ಮೆ ಶಕುನಿ ಮತ್ತು ಸಹದೇವ ಎದುರು ಬದಲಾಗ್ತಾರೆ. ಅಂದರೆ ಸಹದೇವನಿಗೆ ಪ್ರಾಸದಿಂದ ಹೊಡೆದು ಎಚ್ಚರ ತಪ್ಪಿಸಿದಾಗ bhima ಮುಂದುವರೆದಾಗಿದ್ದಲ್ಲ, ಈಗ ಸಹದೇವ ಎಚ್ಚರಗೊಂಡವನು ಅವನು ಈಗ ಮತ್ತೆ ಜೋರಾಗಿ ಶಕುನಿಯ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ಅವನ ಕುದುರೆಗಳಿಗೆ ಬಾಣ ಬಿಡ್ತಾನೆ, ಅವನ ಧನಸ್ಸನ್ನು ಕತ್ತರಿಸ್ತಾನೆ ಶಕುನಿಯದ್ದು. ಈಗ ಶಕುನಿ ಉಲೂಕ ಇಬ್ಬರು bhima ಸಹದೇವ ಅವರ ಜೊತೆಗೆ ಒಟ್ಟಾಗಿ ಯುದ್ಧ ಮಾಡ್ತಾರೆ. ನಾಲ್ಕು ಜನರ ಯುದ್ಧ ಅದು. ಹಾಗೆ ಯುದ್ಧ ನಡೀತಾ ಇರುವಾಗ ಇದ್ದಕ್ಕಿದ್ದಂತೆ ಸಹದೇವ ಉಲೂಕನ ತಲೆ ಕತ್ತರಿಸ್ತಾನೆ ಭಲ್ಲ ಬಾಣದಿಂದ, ಶಕುನಿಯ ಮಗ. ಅವನ ಕಥೆಯು ಮುಗಿಯುತ್ತೆ. ಕಣ್ಣೆದರೆ ಮಗ ಸಾಯ್ತಾನೆ ಶಕುನಿಗೆ. ಸಾಶ್ರುಕಂಠೋ ವಿನಿಶ್ವಸ್ಯ ಕ್ಷತ್ತರುವಾಕ್ಯ ಮನುಸ್ಮರನ್ ಚಿಂತಯಿತ್ವಾ ಮುಹೂರ್ತಂ ಸ ಬಾಷ್ಪಪೂರ್ಣೇ ಕ್ಷಣ ಶ್ವಸನ್ ಸಹದೇವಂ ಸಮಾಸಾದ್ಯ ತ್ರಿಭಿರ್ವಿವ್ಯಾಧ ಸಾಯಕೈಹಿ. ಕಣ್ಣಲ್ಲಿ ನೀರು ತುಂಬತ್ತೆ ಅವನಿಗೆ, ಶಕುನಿಗೆ.
ಶಕುನಿಗೆ. ಹ್ಞೂ
ನಿಟ್ಟುಸಿರು ಬಿಡ್ತಾನೆ. ವಿದುರನ ಮಾತು ನೆನಪಾಗತ್ತೆ ಅಂತ ಹೇಳ್ತಾನೆ ಸಂಜಯ. ಕ್ಷತ್ತರು ವಾಕ್ಯ ಮನುಸ್ಮರನ್, ಈಗ ನೆನಪಾಯ್ತವನಿಗೆ ಅಂತ. ಚಿಂತೆಯಿತ್ವ ಮುಹೂರ್ತಂ, ಸ್ವಲ್ಪ ಹೊತ್ತು ಚಿಂತೆಯಲ್ಲಿ ಮುಳುಗುತ್ತಾನೆ, ಮತ್ತೆ ಕಣ್ಣೀರು ಹರಿತಲೇ ಇರುತ್ತೆ, ನಿಟ್ಟುಸಿರು ಬಿಡ್ತಲೇ ಇರ್ತಾನೆ. ಬೇರೆ ಏನೋ ಗತಿ ಇಲ್ಲ, ಸಹದೇವನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ.
ಅಂದರೆ ರಿಯಲೈಸ್ ಆಗಕ್ಕೆ ಲೇಟ್ ಆದರೆ ಅದರಿಂದ ಏನೂ ಯೂಸ್ ಇಲ್ಲ ಅಂತ ಅರ್ಥ.
ಏನು ಮಾಡೋಕ್ಕಾಗಲ್ಲ. ಈ ಈಗ ಅರ್ಥ, ಅವತ್ತು ವಿದುರ ಹೇಳಿದ್ದನ್ನು ಅರ್ಥ ಮಾಡಿಕೊಂಡ್ರೆ, ಈಗ ಅರ್ಥ ಮಾಡಿಕೊಂಡ್ರೆ ಏನೂ ಪ್ರಯೋಜನ ಇಲ್ಲ. ಹೀಗೆ ಆಗತ್ತೆ ಅಂತ ಅವನು ಹೇಳಿದ್ದ. ನೀವು ಆಡ್ತಾ ಇರುವ ಒಂದೊಂದು ದಾಳಗಳು ಇದು ಬಾಣಗಳಾಗುತ್ತವೆ ಅಂತಲೇ ವಿದುರ ಹೇಳಿದ್ದ ಅವತ್ತು. ಬಾಣಗಳಾಗಿ ಪರಿಣಮಿಸ್ತವೆ ಇವು ಅಂತ. ಅದಾಯ್ತು ಇಲ್ಲಿಗ. ಅವತ್ತು ಬಹಳ ಖುಷಿ ಖುಷಿಯಿಂದ ಗೆದ್ದೆ ಗೆದ್ದೆ ಅಂತ ದಾಳ ಉರುಳಿಸಿದ, ಇವತ್ತು ಬಾಣವಾಗಿ ಉರುಳುತ್ತಾ ಇದೆ. ದ ಸಹದೇವ ಅವನ ಧನಸ್ಸನ್ನು ಕತ್ತರಿಸ್ತಾನೆ. ಇವನು ಖಡ್ಗನ್ನೇ ತೆಗೆದು ಎಸಿತಾನೆ ಸಹದೇವನ ಮೇಲೆ.
ಶಕುನಿ.
ಆ ಶಕುನಿ ಖಡ್ಗ ಹಿಡಿದು ಯುದ್ಧ ಅಲ್ಲ, ಅದನ್ನು ಬೀಸಿ ಎಸಿತಾನೆ, ಅದನ್ನು ಎರಡಾಗಿ ತುಂಡರಿಸ್ತಾನೆ ಸಹದೇವ ಬಾಣದಿಂದ. ಆಗ ಶಕುನಿ ಗದೆ ಹಿಡ್ಕೊಳ್ತಾನೆ, ಗದೆಯನ್ನು ಎಸಿತಾನು ಅವನ ಮೇಲೆ.
ಅದು ಹೋಗಿ ತಲುಪೋದೇ ಇಲ್ಲ, ನೆಲಕ್ಕೆ ಬೀಳುತ್ತೆ. ಅದಾದ ಮೇಲೆ ಶಕ್ತ್ಯಾಯುಧವನ್ನು ತಗೊಳ್ತಾನೆ ಶಕುನಿ, ಅದನ್ನು ಎಸಿತಾನೆ ಅವನ ಮೇಲೆ. ಅದನ್ನು ಮೂರಾಗಿ ಕತ್ತರಿಸ್ತಾನೆ ಬಾಣಗಳಿಂದ ಸಹದೇವ. ಅಷ್ಟಾಗುತ್ತಾ ಇದ್ದ ಹಾಗೆ ಆ ಶಕುನಿ ಭಯಗೊಂಡು ಬಿಡ್ತಾನೆ. ಶಕುನಿ ಭಯಗೊಂಡಿದ್ದು ನೋಡಿದ ಅವರ ಅವನ ಕಡೆಯವರು ಓಡೋದಕ್ಕೆ ಆರಂಭ ಮಾಡ್ತಾರೆ. ಶಕುನಿಯು ಹಿಂದಿರುಗಿ ಓಡ್ತಾನೆ. ಶಕುನಿ ಹಿಂದಿರುಗಿ ಹೊರಟು ಬಿಡ್ತಾನೆ ಯುದ್ಧದಿಂದ. ಆದರೆ ಇವನು ಬೆನ್ನತ್ತುತ್ತಾನೆ ಸಹದೇವ. ಬೆನ್ನತ್ತಿ ಅವನಿಗೆ ಅಲ್ಲಿ ನೆನಪಿಸಿಕೊಂಡಂತೆ ಸಹದೇವ, ಸ್ವಮಂಶಮವಶಿಷ್ಟಂ ಸ ಸಂಸ್ಮೃತ್ಯ ಶಕುನಿಂ ನೃಪ ಅಂತ. ಅಂದರೆ ನನ್ನ ಪಾಲು ಉಳಿದಿದೆ ಅಂತ, ನನ್ನ ಭಾಗ ಉಳಿದಿದೆ ಅಂತ ನೆನಪಾಗತ್ತಂತ ಅವನಿಗೆ. ಅಂದರೆ ಮೊದಲೇ ನಿಶ್ಚಯ ಆಗಿರುತ್ತಲ್ಲ ಯಾರನ್ನು ಯಾರು ಸಂಹರಿಸಬೇಕು ಅಂತ. ಶಕುನಿ ಸುಯ ಸಹದೇವನ ಪಾಲು ಅಂತ ಅಂದರೆ ಈ ಯುದ್ಧದ ಮೊದಲು ನಿಶ್ಚಯ ಆಗಿರುತ್ತೆ. ಮತ್ತು ಅಲ್ಲಿ ಇವನು ಹೇಳಿರ್ತಾನಲ್ಲ, bhima ಪ್ರತಿಜ್ಞೆ ಮಾಡಿರ್ತಾನಲ್ಲ, ಅಹಂ ದುರ್ಯೋಧನಂ ಹಂತ ಕರ್ಣಂ ಹರ್ ಹಂತ ಧನಂಜಯ ಅಂತ ಹೇಳಾಗ ಸಹ ಶಕುನಿಂ ಸಹದೇವೋ ಹನಿಷ್ಯತಿ ಅಂತ ಪ್ರತಿಜ್ಞೆ ಮಾಡಿರ್ತಾನೆ. ಇವರಿಬ್ಬರು ಪ್ರತಿಜ್ಞೆ ಅಲ್ಲ, ಅವನೇ ಪ್ರತಿಜ್ಞೆ ಮಾಡಿರ್ತಾನೆ ಇವ್ರ ಪರವಾಗಿ. ಹಾಗಾಗಿ ಅದನ್ನು ನೆನಪಿಸಿಕೊಳ್ತಾನೆ ಅವನು. ಅವನು ಓಡ್ತಾ ಇರೋವನಿಗೆ ಶಕುನಿಗೆ ಹೇಳ್ತಾನೆ ಸಹದೇವ, ಕ್ಷತ್ರಧರ್ಮೇ ಸ್ಥಿತೋ ಭೂತ್ವ ಯುದ್ಧಸ್ವ ಪುರುಷೋ ಭವ. ಕ್ಷಾತ್ರಧರ್ಮ ನೆನಪು ಮಾಡ್ಕೋ, ನೀನು ನಿಂತು ಯುದ್ಧ ಮಾಡು ವೀರನಾಗಿ. ಅವತ್ತು ಸಭೆಯಲ್ಲಿ ಬಹಳ ಸಂತೋಷದಿಂದ ದಾಳಗಳನ್ನು ಉರುಳಿಸ್ತಾ ಇದ್ದೀಯಲ್ಲ, ಎತ್ತದ ಹೃಷ್ಯಸೆ ಮೂಢ ಗ್ಲಹನ್ ಅಕ್ಷೈ ಸಭಾತಲೆ ಫಲಮಧ್ಯ ಪ್ರಪದ್ಯಸ್ವ ಕರ್ಮಣಸ್ತಸ್ಯ ದುರ್ಮತೆ. ಅವತ್ತು ನೀನು ಮಾಡಿದ ಕ್ರಿಯೆಗೆ ಇವತ್ತು ಫಲ ಬರ್ತಾ ಇದೆ, ಆ ಫಲವನ್ನು ಅನುಭವಿಸಬೇಕು, ನಿಂತ್ಕೋ ಅಂತ ಹೇಳ್ತಾನೆ. ಯಾರ್ಯಾರು ಅವತ್ತು ನಿನ್ನ ಜೊತೆಗೆ ನಕ್ಕರೋ ಅವರ ಅವರ ಕಥೆಯೆಲ್ಲ ಮುಗಿದಿದೆ, ಇನ್ನು ಇಬ್ಬರು ಉಳ್ಕೊಂಡಿದ್ದೀರಿ. ದುರ್ಯೋಧನ ಕುಲಾಂಗಾರಃ ಶಿಷ್ಟಸ್ತ್ವಂ ತಸ್ಯ ಮಾತುಲಃ. ಒಬ್ಬ ಉಳಿದಿದ್ದಾನೆ ದುರ್ಯೋಧನ. ಯಾರು ಅಂತ ಅಂದರೆ ಕುಲಕ್ಕೆ ಬೆಂಕಿಯಾಗಿ ಉಳಿದು ಇರುವಂತಹ ದುರ್ಯೋಧನೊಬ್ಬ ಉಳಿದಿದ್ದಾನೆ. ತ್ವಂ ತಸ್ಯ ಮಾತುಲ, ನಾವು ಸೋದರ ಮಾವ ನೀನೊಬ್ಬ ಉಳಿದಿದೀಯಾ, ಈಗ ನಿನ್ನ ಕಥೆಯನ್ನು ನಾನು ಮುಗಿಸ್ತೀನಿ ಅಂತ. ಶಕುನಿ ತಿರುಗುತ್ತಾನೆ, ಯುದ್ಧ ಆರಂಭ ಆಗತ್ತೆ. ಇವನು ನಾಲ್ಕು ಬಾಣಗಳಿಂದ ಅವನ ಕುದುರೆಗಳಿಗೆ ಹೊಡಿತಾನೆ ಸಹದೇವ. ಅವನ ಛತ್ರವನ್ನು ಕತ್ತರಿಸ್ತಾನೆ, ಧ್ವಜವನ್ನು ಕತ್ತರಿಸ್ತಾನೆ, ಅವನ ಧನಸ್ಸನ್ನು ಕತ್ತರಿಸ್ತಾನೆ, ಅವನ ಇಡೀ ಮೈಯನ್ನು ಗಾಯಗೊಳಿಸ್ತಾನೆ. ತಥೋ ವಿದ್ಧಶ್ಚ ಬಹುಭಿಃ ಸರ್ವ ಮರ್ಮಸು ಸಾಯಕ, ಎಲ್ಲ ಮರ್ಮಸ್ಥಾನಗಳಲ್ಲೂ ಶಕುನಿ ಗಾಯಗೊಳ್ತಾನೆ. ಶಕುನಿ ಇನ್ನಷ್ಟು ಸಿಟ್ಟಿನಿಂದ ಅವನ ಮೇಲೆ ಪ್ರಾಸಾಯುಧವನ್ನು ಎಸೀತಾನೆ, ಅದನ್ನು ಇವನು ಕತ್ತರಿಸ್ತಾನೆ. ಅದರ ಅದರ ಮರುಕ್ಷಣದಲ್ಲೇ ಅವನು ಭಲ್ಲ ಬಾಣದಿಂದ ಸಹದೇವ ಶಕುನಿಯ ತಲೆಯನ್ನು ಕತ್ತರಿಸ್ತಾನೆ.
ಸೊ ಅಲ್ಲಿಗೆ ಶಕುನಿ ಶಕುನಿ ಅಂದ ತಕ್ಷಣ ನನಗೆ mahabharata ದ ಶಕುನಿ ಅಂದರೆ ಹಳೆ mahabharata ಶ ಗುಫಿ ಪೇಂಟಲ್ಲಿ, ಆಮೇಲೆ ಈ ಹೊಸ mahabharata ದಲ್ಲಿ ಕೂಡ ಅವನು ಶಕುನಿ ತುಂಬ ಚೆನ್ನಾಗಿ ಮಾಡಿದ್ದ ಆ ರೋಲ್ ಕೂಡ, ಅದು ಕೂಡ ನೆನಪು ಬರ್ತಾ ಇತ್ತು. ಎಷ್ಟೊಂದು ಅಚ್ಚೊತ್ತಿದ ಹಾಗೆ ಕೆಲವೊಂದು ಕ್ಯಾರೆಕ್ಟರ್ಗಳು, ಅಂದರೆ mahabharata ದಲ್ಲಿ ಮರೆಯಲಾಗದಂಥ ಪಾತ್ರಗಳೇನಾದರೂ ಇದ್ದರೆ ಅದರಲ್ಲಿ ಒಂದು ಶಕುನಿದು.
ಹೌದೌದು, ಹೌದು.
ಆಮೇಲೆ ಈ ಸೋದರ ಮಾವ ಮತ್ತು ಅಳಿಯಂದ್ರ ಮಧ್ಯೆ ಒಂದು ರಿಲೇಷನ್ಶಿಪ್ ಇರುತ್ತಲ್ಲ, ಅದೊಂದು ಬೇರೆ ಸರ್ ಅದು ಆ್ಯಕ್ಚುಲಿ ಅಲ್ವಾ? ಪ್ರತಿಯೊಬ್ಬರ ಲೈಫಲ್ಲೂ ಕೂಡ ಹೆಚ್ಚು ಕಡಿಮೆ. ಯಾಕಂದರೆ ಸೋದರ ಮಾವನಿಗೆ ಅಕ್ಕನ ಮಕ್ಕಳು ಅಥವಾ ತಮ್ಮನ ಮಕ್ಕಳು ಅವ್ರ ಬಗ್ಗೆ ತುಂಬ ಜಾಸ್ತಿ ಒಂದು ಪ್ರೀತಿ ಇರುತ್ತೆ, ಸಹಜವಾಗಿರುತ್ತೆ. ಯಾಕಂದರೆ ಆ ಮನೇಲಿ ಅವರೇ ಫಸ್ಟ್ ಹುಟ್ಟಿರ್ತಾರೆ. ಅಂದರೆ ತವ್ರ ಮನೇಲಿ ಯೂಶ್ವಲಿ ತವ್ರ ಮನೇಲಿ ಯಾವ ಸೊ ಹಿಂಗಾಗಿ ಸೋದರ ಮಾವನ ಜೊತೆ ಒಂದು ನಂಟಿರುತ್ತೆ. ಸೊ ಇಲ್ಲೂ ಕೂಡ ಅದೇ ನಂಟಿದೆ, ಬಟ್ ಯಾವ ಥರ ಅದನ್ನು ಅದು ಅಂದರೆ ಅಂದರೆ ಹಾಳು ಮಾಡ್ಬೋದು ಒಬ್ಬ ಸೋದರ ಮಾವ ಅನ್ನೋದಕ್ಕೆ ಒಂದು
ಸಾಕ್ಷಿ ಉದಾಹರಣೆ ಆಗ್ ನಿದರ್ಶನ ಆಗ್ತಾನೆ ಶಕುನಿ.
ಸೊ ಹಾಗೆ ಶಕುನಿ ಅಲ್ಲಿಗೆ ಶಕುನಿಯ ಕಥೆ ಅಲ್ಲಿಗೆ ಮುಕ್ತಾಯಗೊಳ್ಳುತ್ತೆ. ಸೊ ಮುಂದೆ ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳು ನೋಡೋಣ. ಶಕುನಿಯ ಹಿನ್ನೆಲೆ ಎಲ್ಲವನ್ನು ಕೂಡ ನಾವು ಸಾಕಷ್ಟು ವಿಚಾರ ಸಾಕಷ್ಟು ಸಲ ಅದ್ರ ಬಗ್ಗೆ ಮಾತಾಡಿದ್ದೀವಿ ಮತ್ತು ಆತನ ಬಗ್ಗೆ mahabharata ಹೊರತಾಗಿರುವಂಥ ಕಥೆಗಳ ಬಗ್ಗೆ ಕೂಡ, ಅಂದರೆ mahabharata ಹೊರತಾಗಿ ಕೂಡ ಕೆಲವೊಂದು ಕಥೆಗಳು ಹುಟ್ಕೊಂಡಿವೆ, ಕೇಳೋಕ್ಕೆ ತುಂಬ ಚೆನ್ನಾಗಿವೆ, ಬಟ್ ಮೂಲ ಮಹಾಭಾರತದಲ್ಲಿಲ್ಲ.
ಹೌದು, ಮಾತಾಡಿದ್ದೀವಿ.
ಆ ಕಥೆಗಳನ್ನ ಕೂಡ ಸರ್ ಹೇಳಿದಾರ ಇದಕ್ಕಿಂತ ಮುಂಚೆ ಕೂಡ. ಸೊ ಆ ಎಲ್ಲ ಕಥೆಗಳ ಜನಕ ಅಂದರೆ ಕೇಂದ್ರ ಶಕುನಿಯ ವಧೆ ಆಗಿದೆ ಸಹದೇವನ ಮೂಲಕ. ಅಲ್ಲಿಗೆ ಭೀಮನ ಒಂದು ಪ್ರತಿಜ್ಞೆ ಪೂರ್ಣಗೊಂಡಂತಾಗಿದೆ. ಈಗ ಏಕೈಕ ವೀರ ಚ ಚ ದುಷ್ಟ ಚತುಷ್ಟರಲ್ಲಿ ಉಳಿದಿರುವಂಥ ಒಬ್ಬನೇ ವ್ಯಕ್ತಿ ದುರ್ಯೋಧನ ಮತ್ತು ನಾಯಕ ಆತ ಉಳಿದಾನೆ. ಆತನ ಕಥೆ ಏನಾಗುತ್ತೆ ಅಂದ್ರೆ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ jagadisha sharma sampa ಸರ್ಗೆ ನಿಮ್ಮೆಲ್ಲರ ಪರವಾಗಿ ಸರ್ ತುಂಬ ತುಂಬ thanks, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ, thank you very much. So ಅಷ್ಟೇ, ನಿಮ್ಮ ಅನಿಸಿಕೆಗಳಿಗೆ ಅಭಿಪ್ರಾಯಗಳಿಗೆ ಸ್ವಾಗತ, ಪ್ರಶ್ನೆಗಳಿಗೆ ಸ್ವಾಗತ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡೋದನ್ನು ಮರಿಬೇಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish akki studio, ನೋಡ್ತಾರೆ mahabharata ರಹಸ್ಯಗಳು. ನಮಸ್ಕಾರ.